ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಹಡಪದ ಅಪ್ಪಣ್ಣ ಜಯಂತಿ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿಗಳಾದಂತಹ ಬಿಬಿ ಫಾತಿಮಾ ಪುಷ್ಪ ನಮನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಹಡಪದ ಅಪ್ಪಣ್ಣ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಮತ್ತು ಬಿಸಿಎಂ ವಿಸ್ತರಣಾಧಿಕಾರಿಗಳಾದಂತಹ ಪ್ರದೀಪ್ ಕುಮಾರ್, ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು, ಸಾರ್ವಜನಿಕರು ಜಯಂತಿಯಲ್ಲಿ ಪಾಲ್ಗೊಂಡಿದ್ದರು. ವರದಿಗಾರರು ನಾಗರಾಜ್ ಕೆ ವರದಿ.
ತುಂಬಾ ಚೆನ್ನಾಗಿ ಹೇಳಿದರು. ಪ್ರತಿಯೊಬ್ಬ ಜಯಂತಿಯ ವಿಶೇಷ ಏನು ಅಂದರೆ, ಅವರು ದೈವತ ಸಂಭೂತರಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು. ಅವರ ಅನುಯಾಯಿಗಳಾಗಿ ನಾವು ನೀವೆಲ್ಲರೂ ಸೇರಿಕೊಂಡು ಅವರಲ್ಲಿರ್ತಕ್ಕಂಥ ಒಂದು ಅಂಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ನಾವು ನೀವು ಸಮಾಜದಲ್ಲಿ ಸುಖ ಶಾಂತಿಯನ್ನು ನೆಲೆಸಲಿಕ್ಕೆ ನಮಗೆ ಜೀವಿಸಲಿಕ್ಕೆ ಕೂಡ ಅವಕಾಶ ಸಿಗುತ್ತೆ. ಹಡಪದ ಅಪ್ಪಣ್ಣನವರ ಬಗ್ಗೆ ಹೇಳಬೇಕು ಅಂತಂದ್ರೆ, ನಮ್ಮ 12ನೇ ಶತಮಾನದ ಬಸವಣ್ಣನವರ ಬಲಗೈ ಬಂಟ ಅಂತಾನೆ ಅವರಿಗೆ ಕರೀತಾ ಇದ್ದಾರೆ. ಅದಕ್ಕೆ ಕಾರಣ, ಹಡಪದ ಅಪ್ಪಣ್ಣನವರನ್ನ ಬಿಟ್ಟು ಬಸವಣ್ಣನವರು ಎಲ್ಲೂ ಕೂಡ ಹೋಗ್ತಾ ಇರಲಿಲ್ಲ. ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿ ಹಡಪದ ಅಪ್ಪಣ್ಣನವರು ಅವ್ರ ಜೊತೆಗೆ ಇರ್ತಾರೆ. ಅವರಲ್ಲಿ ಒಂದು ಜನಗಳಲ್ಲಿ ಒಂದು ಮೂಢನಂಬಿಕೆ ಇತ್ತು, ಎದುರುಗಡೆ ಬಂದ್ರೆ ಏನೋ ಕೆಟ್ಟದಾಗುತ್ತೆ ಅನ್ನೋ ಭಾವನೆಯನ್ನು ಹೋಗಲಾಡಿಸೋಸ್ಕರನೇ ಹಡಪದ ಅಪ್ಪಣ್ಣನವರನ್ನ ಪ್ರಧಾನ ಕಾರ್ಯದರ್ಶಿಗಳನ್ನಾಗಿ ನೇಮಕ ಮಾಡಿಕೊಂಡು, ಪ್ರತಿಯೊಬ್ಬ ಯಾರೇ ಕೂಡ ಬಸವಣ್ಣನವ್ರನ್ನ ನಾವು ನೋಡ್ಲಿಕ್ಕೆ ಹೋಗ್ಬೇಕು ಅಂದ್ರೆ ಫಸ್ಟ್ ಅಪ್ಪಣ್ಣನವ್ರನ್ನ ಕೇಳ್ಕೊಂಡು ಅನುಮತಿ ಪಡ್ಕೊಂಡು ಬರ್ರಿ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. 12ನೇ ಶತಮಾನದಲ್ಲೇ ಕೂಡ ಬಸವಣ್ಣನವರು ಇಂಥ ಕ್ರಾಂತಿಕಾರಿಕ ವಿಷಯಗಳನ್ನು ಕೂಡ ಇಟ್ಕೊಂಡು, ಮನಸ್ಸಲ್ಲಿ ಇಟ್ಕೊಂಡು ಜಾತೀಯತೆಯನ್ನ ಏನು ತೊರಿಬೇಕು ಅಂತೇಳಿ ಅನ್ಸ್ಕೊಂಡಿದ್ದು, ಅದರಲ್ಲಿ ಅಪ್ಪಣ್ಣನವರ ಕೈ ಕೂಡ ಒಂದು ಅಂತೇಳಿ ನಾನು ಇಚ್ಛೆಪಡ್ತೀನಿ. ಏನು ಅಂದ್ರೆ, ಜನಗಳಲ್ಲಿ ಒಂದು ಮೂಢನಂಬಿಕೆ ತುಂಬಾ ಇರ್ತದೆ ಹಳ್ಳಿಗಳಲ್ಲಿ. ಈಗ ಸ್ವಲ್ಪ ಮಕ್ಕಳೆಲ್ಲರೂ ಎಲ್ಲ ಜಾತಿಯಲ್ಲೂ ಕೂಡ ವಿದ್ಯಾಭ್ಯಾಸದ ಕಡೆ ಗಮನ ಹರಿಸೋದ್ರಿಂದ ಸ್ವಲ್ಪ ಮೂಢನಂಬಿಕೆ ಕಡಿಮೆ ಆಗಿದೆ. ಆದ್ರೂ ಒಂದು 10%, 15% ಇನ್ನೂ ಕೂಡ ಹಳ್ಳಿಗಳಲ್ಲಿ ಜಾತೀಯತೆ ಇದೆ. ಜಾತೀಯತೆ ಹೋಗ್ಲಾಡಿಸ್ಬೇಕು ಅಂತಂದ್ರೆ ವಿದ್ಯಾಭ್ಯಾಸದ ಕಡೆ ನಾವು ನೀವೆಲ್ಲರೂ ಮುನ್ನುಗ್ಬೇಕು. ವಿದ್ಯಾಭ್ಯಾಸ ಇತ್ತು ಅಂತಂದ್ರೆ ಮಕ್ಕಳಲ್ಲಿ ಅಲ್ಲಿ ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಹೋದಾಗ ಆ ಜಾತಿ ಈ ಜಾತಿ ಅನ್ನೋ ಬಗ್ಗೆ ಮಾತಾಡಲ್ಲ. ಅವ್ರು 80% ತಗೊಂಡಾರೆ, 90% ತಗೊಂಡಾರೆ, ನಾವು ತಗೋಬೇಕು ಅನ್ನೋ ಭಾವನೆ ಮಕ್ಕಳಲ್ಲಿರುತ್ತೆ. ಹಾಗಾಗಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದು, ವಿದ್ಯಾಭ್ಯಾಸದ ಕಡೆ ಗಮನ ಕೊಡಿ ಮಕ್ಕಳಲ್ಲಿ ಅಂತೇಳಿ. ಹಡಪದ ಅಪ್ಪಣ್ಣನವರು ಈಗಾಗಲೇ ನಮ್ಮ ವಿಶೇಷ ಉಪನ್ಯಾಸಕರಿಗೆ ತುಂಬಾ ವಚನಗಳನ್ನ ರಚನೆ ಮಾಡಿದ್ದಾರೆ. ಆ ವಚನಗಳಲ್ಲಿ ಒಂದೊಂದು ವಚನದಲ್ಲೂ ಒಂದೊಂದು ಮುತ್ತುಗಳ ರೀತಿಯಲ್ಲಿ ಅವರು ಸಮಾಜದ ಬಗ್ಗೆ ತಿದ್ದಲಿಕ್ಕೆ ವಚನಗಳನ್ನ ರೂಪಿಸಿದ್ದಾರೆ. ಆ ವಚನಗಳನ್ನ ಈಗಾಗಲೇ ತಾವು 600 ಪುಟಗಳಲ್ಲಿ ಏನು ಪುಸ್ತಕ ಬಿಡುಗಡೆ ಮಾಡಬೇಕು ಅಂದ್ಕೊಂಡಿದ್ದೀರಿ, ಖಂಡಿತ ಕೂಡ ತಮ್ಮ ಸಮುದಾಯಕ್ಕೆ ಅಲ್ಲದೆ ಸಮಾಜಕ್ಕೆ ಕೂಡ ಒಂದು ದಾರಿದೀಪ ಆಗುತ್ತೆ. ಬಸವಣ್ಣ ಮತ್ತು ಹಡಪದ ಅಪ್ಪಣ್ಣನವರ ಕೊಂಡಿ ಯಾವ ರೀತಿ ಇತ್ತು, ಬೆಸೆದು ಹೆಂಗಿತ್ತು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಮೂಡುತ್ತೆ ಅನ್ನೋದನ್ನ ಆದಷ್ಟು ಬೇಗ ತಾವು ಪುಸ್ತಕ ಬಿಡುಗಡೆ ಮಾಡಲಿ ಅಂತೇಳಿ ನಾನು ತಾಲೂಕು ಆಡಳಿತ ವತಿಯಿಂದ ನಾನು ಕೋರ್ಕೊಳ್ತಾ ಇದ್ದೀನಿ. ಅದೇ ರೀತಿ ಹಡಪದ ಅಪ್ಪಣ್ಣನವರು ನಮ್ಮ ವಿಶ್ವದ ಪ್ರಪ್ರಥಮ ಪ್ರಜಾಪ್ರಭುತ್ವದ ಸಂಸತ್ತು ಅಂತ ಏನು ಕರಿತೀವಿ, ಅದರಲ್ಲಿ ಅವರ ಬಸವಣ್ಣನವರ ಪ್ರಧಾನ ಕಾರ್ಯದರ್ಶಿಯಾಗಿ ತುಂಬಾ ಚೆನ್ನಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅಲ್ಲದೆ ಅವರು ವಿಜಯಪುರ ಜಿಲ್ಲೆಯ ತಂಗಡಗಿ ಇವರ ಊರು, ಸರ್ ಹೇಳಿದಾಗೆ ತಂಗಡಗಿ ಅಂತೇಳಿ ಒಂದು ಸ್ವಂತ ಊರಿರುತ್ತೆ. ಅವರು ಮಠ ಇರೋದು. ಅವರ ಹೇಗೆ ಕಾರ್ಯನಿರ್ವಹಿಸಬೇಕು, ಅವರು ಅದರ ಪ್ರಧಾನ ಕಾರ್ಯದರ್ಶಿಯಾಗಿ ಯಾವ ರೀತಿ.